ಸಾಮಾನ್ಯ ಜ್ಞಾನದಿಂದ ಸಾಹಿತ್ಯದವರೆಗೆ, ಲೋಕ ಜ್ಞಾನದಿಂದ ಗಣಿತದವರೆಗೆ,
ಹಾಯ್, ಏನ್ ಹೆಸರು ನಿಂದು?
ಅಂಜನಿ
ಹಂಸಿನಿ ಗೌಡ. ರಾಷ್ಟ್ರಗೀತೆ ಹೇಳ್ತೀಯ ಅಲ್ವಾ ನೀನು?
ನಾಗನ ಮನ ಅಧಿನಾಯಕ ಜಯ ಹೇ. Six, seven, eight, nine, ten, eleven, twelve, thirteen.
ಏನೇ ಪ್ರಶ್ನೆ ಕೇಳಿದ್ರೂ ಪಟ ಪಟ ಅಂತ ಉತ್ತರ ಕೊಡ್ತಾಳೆ ಈ ಪುಟ್ಟ ಪೋರಿ.
ಇವಾಗ ಜ್ಞಾನಪೀಠ ಪ್ರಶಸ್ತಿಗೆ okay.
Kuvempu ದಾಳಂಬೆಂದೆ ಕಾಲ.
ದಾರಾ ಬೇಂದ್ರೆ, ಶ್ರೀರಾಮ್ ಕಾರಂತ್. ವರ್ಣಮಾಲೆ ಹೇಳ್ತೀಯ ನೀನು?
ಅ ಆ ಇ ಈ ಪೆಬ್ಬಾವಳಿ.
ಎರಡೂವರೆ ವಯಸ್ಸಿಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಪುಟ ಸೇರಿದ ಪುಟಾಣಿ.
ಲಯನ್.
ಲಯನ್, ಪ್ಯಾರೆ,
ಪ್ಯಾಲೆಟ್. ಪೈಲ್ಮ.
ಏನದು ಪಟಾಕಿಗೆ ಏನ್ ಹೇಳ್ತಾರೆ?
ಪೈಲ್ವಾ, ಪಟಾಕಿ ಹಬ್ಬ.
ಪಪಾಯ.
ಇದು ಇದು what is.
Okay, done.
ವೀಕ್ಷಿಸಿ ಹಂಸಿನಿಯ ಹಂಸನುಡಿ ಇದೇ ಶನಿವಾರ ಮತ್ತು ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮತ್ತು ಸಂಜೆ ಐದು ಗಂಟೆಗೆ ನಿಮ್ಮ ವಿವಿಸಿ ಟಿವಿಯಲ್ಲಿ.